ಕೇಳಿದ್ರ ಬಹಳ ಚಂದ ಮಾತಾಡಿರೋರು.
ಏನಿವ? ಹೌದು.
ಏನು ಮಾತಾಡಿರು?
ಏನಿವ?
ನಾ ಹೋದ ಪಳದೊಳಗ ಏನು ಬೇಸಿದ ಧರ್ಮದು?
ಏನಿವ?
ಪತಿವರ್ತ ಧರ್ಮ ಹೆಣ್ಣು ಮಗಳು. ವಿಷಯ ಬಹಳ ಲಕ್ಷ ಕೊಡ್ರಿ, ಇಲ್ಲಿ ಅದ ಮಜಾ.
ಹೌದು.
ಪತಿವರ್ತ ಧರ್ಮ ಹೆಣ್ಣು ಮಗಳು.
ಹಾ ಹಾ.
ಅವ ಊರ ಸಾವ್ಕಾರ ದಾನ ಮಾಡವಿದ್ದ ಕರೆ, ಅವನು ಮ್ಯಾಗ ಮನಸ್ಸು ಮಾಡ್ಲಿಲ್ಲ ಅಂತ ಹೇಳಿ ಕತಿ ಹೇಳಿನಿ.
ಹೌದು. ಹೌದು. ಹೌದು.
ವಾಪಸ್ ಎದ್ರ ಭಾಳ ಆಗ್ತದ ಅಂತ ಶಾರ್ಟ್ ಒಳಗ ಮಾತಾಡ್ದೈತಿ.
ಹೌದು. ಹೌದು.
ಆ ಅವ ದಾನ ಮಾಡವ ಅಕ್ಕಿನ ಮ್ಯಾಲೆ ಮನಸ್ಸು ಮಾಡ್ಯಾನ, ಅಕ್ಕಿ ಪತಿವರ್ತ ಧರ್ಮ ಬಿಟ್ಟು ಕೊಟ್ಟಿಲ್ಲ ಅಂದುಗಳೇನ ಹೇಳಿದ್ರ ಅವರು.
ಹಾ. ಹೌದು. ಏನತ್ಯವ?
ಅಕ್ಕಿನ ತ್ಯಾಕ ಧರ್ಮ ಐತಿಲ್ಲ ಅಂತ ಹೇಳಿ ಪರೀಕ್ಷೆ ಮಾಡ್ಲಕತ್ತಿದತ್ತವ.
ಯಾಕ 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 ಪದ ಹಾಡು, ಮಾರ್ಗ ಹಾಡ್ಬಾರ್ದು, ಮಾತಾಡು.
ರವಿನ ಸೇವೆದೊಳಗ ತಪ್ಪಿಸ್ತಾನ ಏರಬೇಕ ಓಲಕ. ಇಲ್ಲ ನಾಲ್ಕು ಮಂದಿ ಚಂದ ಕೂತ ಕೇಳತ್ತಾರ, ಅವ್ರಿಗೆ ಡೆಬಿಸಿ ಗಿಳಿಸಿದ್ದೇನೆ. ಮೊದಲ ಮಾಡ ನೀನು ಮನಸ್ಸಿನ ಜಳಕ ಕಲಿಸಿ ಬೇಡತಾನ ಶ್ಲೋಕ. ಆ ಭವ ಬಂಧನದೊಳು ಶೆಕ್ಕುವ ಧಾಡ ಬ್ಯಾಡ ಮಾಡತಾನ ಕಡೆಯಾಕ. ಗುರುವಿನ ಸೇವೆದೊಳಗ ಏರಬೇಕು ಉಲಕ ಮೊದಲ ಮಾಡ ತಮ್ಮ ಮನಸ್ಸಿನ ಜಳಕ ಕಲಿಸಿ ಬಿಡತಾನ ಶ್ಲೋಕ. ಆ ಏ ಭಾವ ಬಂಧನದೊಳು ಸಿಕ್ಕುವ ದಾಡ ಬ್ಯಾಡ ಮಾಡತಾನ ಕಡೆಯಾಕ. ತಿಳ್ಕೊ ನಿನ್ನ ಮನಕ ಅಂಜಿನಡಿಯ ಜನಕ ದೇವ್ರಗ ಬ್ಯಾಡ ಪಾಲ್ತೋಕ. ಹೆಂಡ ಎತ್ತೇನ ಒಳಗ ಕೊಂಡು ತಂದು ಕ್ವಾನ ಹಾಕಿದಂಗ ಮ್ಯಾಲಕ. ಗುರುವಿನ ಸೇವೆ ಒಳಗ ಇರಬೇಕು ಉಲ್ಲಕ, ಮೊದಲ ಮಾಡ ತಮ್ಮ ಮನಸ್ಸಿನ ಜಳಕ, ಕಲಿಸಿ ಬಿಡುತ್ತಾನ ಶ್ಲೋಕ. ಆ ಬಂಧನದೋಳು ಸಿಕ್ಕುವ ದಾಡ ಬ್ಯಾಡ ಮಾಡತಾನ ಕಡೆಯಾಕ. ಬಹಳಷ್ಟು ಬಡದಾಡಿ ಆಗಿ ಹೋದೆ ಮೋದಕ, ಯಾವ್ಯಾವ ಮಕ್ಕಳಿಗೆ ಸಿಗಲಿಲ್ಲ ಸೋಕ, ಸೌಮ್ಯ ಹೊಡಿತಾವ ಕೊಂತಾಕ. ಏ ಬಾವ ಸೋದ ಇಟ್ಟು ಭಕ್ತಿಲೆ ದುಡದವಾಗ ಕಡಿಮೆಲ್ಲ ಭಾಗ್ಯಾಕ. ಏ ಗುರುವಿನ ಸೇವೆದೊಳಗ ಇರಬೇಕು ಉಲ್ಲಕ, ಮೊದಲ ಮಾಡ ತಮ್ಮ ಮನಸ್ಸಿನ ಜಳಕ, ಕಲಿಸಿ ಬಿಡ್ತಾನ ಶ್ಲೋಕ. ಏ ಬಾವ ಬಂಧನಗಳು ಸಿಕ್ಕುವ ದಾಡ ಬ್ಯಾಡ ಮಾಡ್ತಾನ ಕಡೆಯಾಕ. ಮಾಡಬ್ಯಾಡ ಕಲಕ ಹಸನ ಮಾಡ ಹೊಲಕ, ಕಡದೋಗಿ ಕನಗೆಲಕ. ನಿನ್ನ ಬಾವ ಸೋದ ಇಟ್ಟು ಭಕ್ತಿನ ದೊಡದಾರ ಕಡಿಮೆಲ್ಲ ಭಾಗ್ಯಾಕ.
ಓ ಗುರುವಿನ ಸೇವೆಯೊಳಗ ಇರಬೇಕ ಉಲ್ಲಕ, ಮೊದಲ ಮಾಡ ತಮ್ಮ ಮನಸ್ಸಿನ ಜಳಕ, ಕಲಿಸಿ ಬಿಡ್ತಾನ ಶ್ಲೋಕ. ಓ ಬಾಬಾ ಬಂಧನದೊಳು ಸಿಕ್ಕುವ ದಾಡ ಬ್ಯಾಡ ಮಾಡ್ತಾನ ಕಡೆಯಾಕ. ಎಷ್ಟು ಹೇಳಲಿ ಸಿದ್ದರ ಕೌತುಕ, ವಿಜಯಪುರ ಜಿಲ್ಲಾದಾಗ ಸಿಂದಗಿ ತಾಲೂಕ ಕಕ್ಕಳ ಮೇಲೆ ಗ್ರಾಮಕ. ಆ ಶಿವನ ಸ್ವರೂಪ ಸಿದ್ಧಲಿಂಗ ಹೊಟ್ಟೆ ಬಂದ ಬಡಗ್ಯಾರ ಮನೆತನ. ಓ ಗುರುವಿನ ಸೇವೆಯೊಳಗ ಇರಬೇಕ ಉಲ್ಲಕ, ಮೊದಲ ಮಾಡ ತಮ್ಮ ಮನಸ್ಸಿನ ಜಳಕ, ಕಲಿಸಿ ಬಿಡ್ತಾನ ಶ್ಲೋಕ. ಭವ ಬಂಧನದ ಸಿಕ್ಕುವ ದಡ ದಡ ಮಾಡ್ತಾನ ಕಡೆಯಾಕ. ಏ ಭಕ್ತರ ಭಾವಕ ಮೆಚ್ಚನವರ ಗುಣಕ ಗುಳಿ ಮುತ್ಯ ಕಡಕ. ಏ ಹಮ್ಮದ ಅಮ್ಮ ಗರವೀಲೆ ನಡೆದವರ ಗರ್ವ ಮುರಿದ ಬಿಟ್ಟಾನ ಸೊಕ್ಕ. ಏ ಗುರುವೇನ ಜಳಗ ಇರ್ಬೇಕ ಉಲ್ಕ, ಮೊದಲ ಮಾಡ ತಮ್ಮ ಮನಸ್ಸಿನ ಜಳಕ, ಕಲಿಸಿ ಬಿಡ್ತಾನ ಶ್ಲೋಕ. ಏ ಬಾಬಾ ಬಂಧನದ ಸಿಕ್ಕುವ ದಡ ಬೇಡ ಮಾಡ್ತಾನ ಕಡೆಯಾಕ. ಏ ದಸ್ತ ಪುಟ್ಟಿ ಬಂದ ಇಸ್ಲಾಂ ಧರ್ಮಕ್ಕ, ಹೇಸಿ ಸಂಸಾರ ಅಂತ ಹೆಸುವಂಡ ಜೀವಕ, ಶರೀರಿಟ್ಟು ಗುರು ಬಾಲಕ. ಏ ಮಹಾರಾಜ ಆಗಿದ್ದನ್ನ ಮಹಿಮ ತೋರ್ಯನೋ ಮುರುಗ ನೂರ ಮಠಕ್ಕ. ಏ ಗುರುವೇನ ಜಳಗ ಇರ್ಬೇಕ ಉಲ್ಲಕ, ಮೊದಲ ಮಾಡ ತಮ್ಮ ಮನಸ್ಸಿನ ಜಳಕ, ಕಲಿಸಿ ಬಿಡ್ತಾನ ಶ್ಲೋಕ. ಏ ಬಾಬಾ ಬಂಧನದ ಸಿಕ್ಕು ದಡ ಬೇಡ ಮಾಡ್ತಾನ ಕಡೆಯಾಕ. ಏ ಮೊಮ್ಮೆಟ ಗೊಡ್ಡಕ ಅಮ್ಮಗೆ ಮಾಲಕ, ಭಕ್ತರ ಮ್ಯಾಲ ಬೆಳಕ. ನನ್ನ ಗುರುವ ಮದ್ಗೊಂಡ ಹಿಂಗ ಚಂದ್ರ ಮಾಸ್ತರಾಗ ತುಷಾಂತನದ ಬೆಳಕ. ಏ ಗುರುವೇನ ಜಳಗ ಇರ್ಬೇಕ ಉಲ್ಲಕ, ಮೊದಲ ಮಾಡ ತಮ್ಮ ಮನಸ್ಸಿನ ಜಳಕ, ಕಲಿಸಿ ಬಿಡ್ತಾನ ಶ್ಲೋಕ. ಬಾಬಾ ಬಂಧನದ ಸಿಕ್ಕು ದಡ ಬೇಡ ಮಾಡ್ತಾನ ಕಡೆಯಾಕ. ಏ ಮುಮ್ಮೆಟ್ಟ ಹೆಂಗ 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 ಇರ್ಲಿ.
ಹೌದು.
ತಮ್ಮ
ಏನಿವ
ಮಾತ ಹೆಂಗ ಬರ್ತದ?
ಹೆಂಗ್ ಬರ್ತದೇವ ಮಾತ?
ಮನಿಗೆ ಮಾತ ತಂದನೋ ಮಗನಲ್ಲ, ಮಾನಗೆಟ್ಟೋಳ ಮಗಳಲ್ಲ.
ಹೌದವ ಹೌದು, ಉಲ್ಟಾ ಪಲ್ಟಿ ಹಾಕೋರಿ.
ಹೌದು.
ಬಾಳಿಯ ದಿಂಡ ತೋಳಲ್ಲ ತೊಲೆಯಲ್ಲ.
ಹೌದವ್ವ ಹೌದು.
ತುಂಬಿದ ಸಭಾ ಯಾರು ಕೆಡಿಸಿ ಮಾತಾಡ್ತಾರ ಅವ್ರಿಗೆ ಮನುಷ್ಯನ ಎನ್ಲಕ್ ಬರ್ದಿಲ್ಲ ಅಂತ ಮಾತು ಮಾರು ಮಾತು ಹೇಳ್ಯಾರ.
ಹೌದವ್ವ ಹೌದು.
ಅದಕ್ಕ ಇರ್ಲಿ.
ಹೌದು.
ಯಾಕಪ್ಪ ಅದಕ್ಕೆ ಕೇಳಿದ್ರ ಟೈಮ ಬಾಳ ಐತಿ.
ಏನಿವ? ಹೌದು.
ಆ ಬಾಳ ಮಾತಾಡಿದ್ರಾಗ ಏನ ಅರ್ಥ ಇಲ್ಲ.
ಹಾ, ಭಾಳ ಮಾತಾಡ್ರಿ, ಎರಡು ತಾಸು ಮಾತಾಡ್ರಿ ನೀವು.
ಏಯ್ ಹಂಗಿಲ್ಲ.
ಹಾ, ಏನಿವ?
ಈಗಾಗ್ಲೇ ಇಲ್ಲಿ ಕೂಡ್ತಕ್ಕಂಥ ದೈವಕ್ಕ ಗೊತ್ತಾಗ್ಯದ.
ಹೌದು, ಗೊತ್ತಾಗ್ಯದಿವ.
ನಾವು ಏನ ಮಾತಾಡಿದೆವು, ಸರಜೋಡಿ ಕಲಾವಂತರು ಏನ ಮಾತಾಡಿದ್ರು ಅಂತಕ್ಕಂಥದ್ದು ಈಗಾಗ್ಲೇ ಎಲ್ಲ ನನ್ನ ದೈವಕ್ಕೂ ಗೊತ್ತದ.
ಹೌದು. ಹೌದು. ಗೊತ್ತಾಗ್ಯದಿವ.
ಹೋದ ಪಳದೊಳಗ ಜೊತೆಯಲ್ಲಿ ಹಾಡಕ್ ಬಂದಿರತಕ್ಕಂಥವ್ರ ಕಲಾವಿದರು ವಿಷಯ ಬಹಳ ಚಂದ ಬಹಳ ಮಾರ್ಮಿಕವಾಗಿ ಮಾತಾಡಿದ್ರು, ತಾವೆಲ್ಲರೂ ಕೇಳಿರಿ.
ಏನಿವ? ಹೌದಿವ. ಹೌದು. ಹೌದವ್ವ ಹೌದು.
ಏನು ಹೇಳಿದ್ರು ಅವರು?
ಏನಿವ?
ಧರ್ಮ ಶ್ರೇಷ್ಠ ಇದ್ದಪ್ಪ ಅಂತಂದ್ರ ನೀವು ಧರ್ಮದವ್ರು ಇದ್ರಿಪ್ಪ ಅಂತಂದ್ರ ಬಟ್ಟಲ ಒಡೆಯನ ಅಸಹ್ಯ ರೂಪ ನೋಡಿ ಯಾಕೆ ಹೊರಗಾಕಿದ್ರಿ ಅಂದಗಳೇನ?
ಹೌದು. ಹಾ ಹಾ.
ನಾ ಏನ್ ಹೇಳಿದೆ?
ಏನಿವ?
ನಾ ಮಾತಾಡುವಂತ ಮಾತ ನಮಗ ತಿಳಿತಪ್ಪ ಅಂತಂದ್ರ ಮಾತಾಡ್ಲಕ್ಕ ಬರ್ತದ.
ಹೌದು. ಹೌದವ್ವ, ಬರ್ತದಲ್ಲ.
ನೀ ಮಾತಾಡೋ ಮಾತು ನನಗೆ ತಿಳಿತು, ಮಾತಾಡ್ಲಕ್ಕ ಬರ್ತದ.
ಹೌದವ್ವ.
ನನಗೆ ಮಾತ ತಿಳಿಲಿಲ್ಲಪ್ಪ ಅಂತಂದ್ರ
ಹೌದು, ನಮಗೇನು ಮಾತಾಡಕ್ ಬರ್ತೈತಿ?
ಮಾತಾಡ್ಲಕ್ಕ ಅಲ್ಲಿ ಹಾದಿ ಸಿಗುದಿಲ್ಲ.
ಹೌದವ್ವ ಹೌದು.
ನಾ ಏನಂದಿನಿ?
ಏನಿವ?
ಭಟ್ಟಲ ಒಡೆಯ ಮುತ್ಯ ಅಂಶದಂತೆ ಹೋಗಿ ನಾನು ಧರ್ಮರ ಅಂಶದವರ ಇದ್ದಿನ ಇಲ್ಲ, ನನಗೆ ಯಾಕೆ ಹಿಂಗ ಹೊರಗೆ ಹಾಕ್ಯಾರ ಅಂದಗಳೇನ?
ಹಾ ಹಾ. ಅವಾಗ ಏನಾತಿವ?
ನಿನ್ನ ಸಿದ್ಧಾಟಿಗೆ ಇಡ್ತೀನಂತ ಹೇಳಿ ಕಲ್ಲೂರ ಕಡಿಮಟ್ಟದೊಳಗೆ ಸಿದ್ಧಾಟಿಗೆ ಇಟ್ಟಾನ.
ಹಾ ಹಾ. ಹೌದು.
ಇಲ್ಲಿ ಧರ್ಮ ಇದ್ದಿದ್ದಿಲ್ಲಪ್ಪ ಅಂತಂದ್ರ ಅಂಶದ ಮುತ್ತೆ ಅಲ್ಲಿ ಅವನಿಗೆ ಧರ್ಮದ ನ್ಯಾಯ ಕೊಡ್ತಿದ್ದಿಲ್ಲ ಅಂತ ಮಾತು ಹೇಳಿನ.
ಹಾ. ಹೌದವ್ವ ಹೌದು.
ಇಲ್ಲಿ ಬರಬರಿ ಅದ ನೀವು ಅಂದಿದ್ದು.
ಹಾ ಹಾ.
ಆದ್ರ ಅಂಶದ ಮುತ್ತೆ ಧರ್ಮಕ್ಕೆ ಬಿಟ್ಟು ನಡೆದ ನೀನು.
ಇಲ್ಲ.
ಅಲ್ಲೇ ಭಟ್ಟಲ ಒಡಿಯಾಗಿ ಏನಾರ ಆಗ್ಯದೇನು?
ಹಾ ಹಾ.
ಆ ಭಟ್ಟಲ ಒಡೆಯನ ಬಿಟ್ಟು ಏನಾರ ಮಾಡ್ಯಾನೇನು?
ಇಲ್ಲ.
ಭಟ್ಟಲ ಒಡೆಯಾಗ ಧರ್ಮದಿಂದ ನ್ಯಾಯ ಕೊಟ್ಟಾನ.
ಹೌದು.
ಅಲ್ಲಿ ಸಾಲ ಪಂಕ್ತಿ ನೂರು ಮಂದಿ ಏನು ಕೂತಿರ್ ನೋಡು ಊಟಕ್ಕ, ಅವ್ರು ಎಲ್ಲಾರು ಅವನ ಮಟ್ಟಕ್ಕೆ ಹೋಗಂಗ ಮಾಡ್ಯಾನ.
ಹಾ ಹಾ.
ಯಾರ ಧರ್ಮದಿಂದ?
ಹೌದು.
ಮುತ್ಯ ಅಮೋಘಸಿದ್ಧ.
ಹೌದವ್ವ.
ಇಲ್ಲಿ ಹೆಂಗಪ್ಪ ಅಂತ ಕೇಳಿದ್ರ ಬಹಳ ಚಂದ ಮಾತಾಡಿರೋರು.
ಏನಿವ? ಹೌದು.
ಏನು ಮಾತಾಡಿರು?
ಏನಿವ?
ನಾ ಹೋದ ಪಳದೊಳಗೆ ಏನು ಬೇಸಿದ ಧರ್ಮದು?
ಏನಿವ?
ಪತಿವರ್ತ ಧರ್ಮ ಹೆಣ್ಣು ಮಗಳು. ವಿಷಯ ಬಹಳ ಲಕ್ಷ ಕೊಡ್ರಿ, ಇಲ್ಲಿ ಅದ ಮಜಾ.
ಹೌದು.
ಪತಿವರ್ತ ಧರ್ಮ ಹೆಣ್ಣು ಮಗಳು.
ಹಾ ಹಾ.
ಅವ ಊರ ಸಾವ್ಕಾರ ದಾನ ಮಾಡವಿದ್ದ ಕರೆ, ಅವನ ಮ್ಯಾಗ ಮನಸ್ಸು ಮಾಡ್ಲಿಲ್ಲ ಅಂತ ಹೇಳಿ ಕತಿ ಹೇಳಿನಿ.
ಹೌದು. ಹೌದು. ಹೌದು.
ವಾಪಸ್ ಎದ್ರ ಭಾಳ ಆಗ್ತದ ಅಂತ ಶಾರ್ಟ್ ಒಳಗ ಮಾತಾಡ್ದೈತಿ.
ಹೌದು. ಹೌದು.
ಆ ಅವ ದಾನ ಮಾಡವ ಅಕ್ಕಿನ ಮ್ಯಾಲಿ ಮನಸ್ಸು ಮಾಡ್ಯಾನ, ಅಕ್ಕಿ ಪತಿವರ್ತ ಧರ್ಮ ಬಿಟ್ಟು ಕೊಟ್ಟಿಲ್ಲ ಅಂದುಗಳೇನ ಹೇಳಿದ್ರ ಅವರು.
ಹಾ. ಹೌದು. ಏನತ್ಯವ?
ಅಕ್ಕಿನ ತ್ಯಾಕ ಧರ್ಮ ಐತಿಲ್ಲ ಅಂತ ಹೇಳಿ ಪರೀಕ್ಷೆ ಮಾಡ್ಲಕತ್ತಿದತ್ತವ.
ಹೇ ಪ್ರಭು, ಕ್ಯಾ ಹುವಾ ಜಗನ್ನಾಥ ಪ್ರೇಮಾನಂದ್ ಕಿ.
ಹಾ ಹೌದು.
ಇರ್ಲಿ. ಅಲ್ಲ, ಒಂದು ಮಾತು ಹೇಳೋದಾದ.
ಏನಿವ?
ಅವ ಏನು ಮಾಡ್ಯಾನ? ಅಕ್ಕಿನ ರೂಪಕ್ಕೆ ಸೋತಾನ.
ಹೌದು ಹೌದು.
ಏನು?
ಅಕ್ಕಿನ ರೂಪಕ್ಕೆ ಸೋತಾನ.
ತನ್ನ ಸ್ವಾರ್ಥದಿಂದ, ತನ್ನ ದುರ್ಗುಣದಿಂದ ಏನು ಮಾಡ್ಯಾನ?
ಹೌದು, ಏನಿವ?
ಮತ್ತೊಬ್ಬನ ಹೆಂಡತಿಗೆ ಅನುಭವಿಸ್ಬೇಕಂತ ಹೇಳಿ ಆಸ್ತಿ ದಾನ ಮಾಡ್ತೀನಂದಾನ, ಅರ್ಧ ಪಾಲ ಹಸ್ತೀನಂದಾನ.
ಹೇಳಿ ಹಾ ಹಾ ಅರ್ಧ
ಏನು? ಅರ್ಧ ಪಾಲ ಆಸ್ತಿ ಹಂಚುತ್ತೀನಂದಾನ ಅಂದಗಳೇನ?
ಹೌದು.
ಅವ ಆಕಿನ ಪತಿವರ್ತ ಧರ್ಮ ಚೆಕ್ ಮಾಡವಿದ್ದವನ ಪರಮೇಶ್ವರ ಏನ ಚೆಕ್ ಮಾಡ್ಲಕ್ಕ?
ಆ
ಇಲ್ಲ.
ಹೌದು.
ಏನಾರ ಮಾತಾಡೋಣ, ಏನಾರ ಮದ ಹಿಂಗಾಗ್ತದ ಇದು ವಿಷಯ.
ಹೌದು. ಹೌದು.
ಮುರಿರಿ ಖರೆ, ಎಲ್ಲಿ ಮುರಿಬೇಕ ಅಲ್ಲಿ ಮುರಿಬೇಕು.
ಹೌದು. ಹೌದು, ಎಲ್ಲಿ ಮುರಿಬೇಕಲ್ಲ ಅಲ್ಲೇ ಮುರಿಬೇಕು ಸುನೆ.
ಹೌದಿಲ್ಲ?
ಹೌದು.
ಆ ನಾವು ಒಟ್ಟು ಕಡೆ ಕೈ ಆಡ್ಸಿದೇವ್, ಕಣ್ಣು ಆಡ್ಸಿದೇವಪ್ಪ ಅಂತಂದ್ರ ಅದು ವಿಷಯ ಬರಾಬರಿ ಆಗುದಿಲ್ಲ.
ಹೌದು.
ಹೆಂಗ ಆಗ್ತದ ಗೊತ್ತೇನ?
ಏನಿವ?
ಎಮ್ಮಿ ಕರ ಹೋದ ಆಕಳಿಗೆ, ಆಕಳ ಕರ ಹೋದ ಎಮ್ಮಿಗೆ ಜೋಡಿಸಿದಂಗ ಆಗ್ತದ.
ಹಸುನೆ ಹಂಗ್ಯಾಂಗ ಕುಡಿತೈತೋ? ಎಮ್ಮಿ ಕರ ಹೌದು, ಆಕಳ ಕರಿಗೆ ಆಕಳ ಕರ ತಂದು ಎಮ್ಮಿ ಕರಿಗೆ ಜಾಡಿಸಿ ಓದಿವಲ್ಲ ಅವು.
ಹೌದಿಲ್ಲ?
ಹೌದು.
ಹಂಗ ಹಂಗೇನ ಮಾತಾಡೋದು ಇರೋದಿಲ್ಲ.
ಹಾ.
ಇನ್ನೊಂದು ಮಾತ ಬಹಳ ಚಂದ.
ಏನಿವ?
ಏನು ಮಾತಾಡಿದ್ರು ಅವರು?
ಏನಿವ?
ದಾನದ ಬದ್ದಲ ಮಾತಾಡಿದ್ರು.
ಹೌದು. ಹೌದಿವ ಹೌದು.
ನಾ ಏನು ಹೇಳಿನಿ?
ಏನಿವ?
ದಾನಲ್ಲಿ ಭೇದ ಅದ.
ಹೌದು.
ಏನು?
ದಾನದೊಳಗೆ ಭೇದ ಐತಿ.
ಧರ್ಮದೊಳಗ ಭೇದ ಇಲ್ಲ ಅಂತ ಹೇಳಿ ನಾ ಮಾತು ಹೇಳಿದ್ದೆ.
ಹೌದು. ಹೌದು.
ಅವರು ಹೇಳ್ತಾರ, ಧರ್ಮದೊಳಗೆ ಭೇದದ ಕರೆ ದಾನದೊಳಗಿಲ್ಲ.
ಏನತ್ತಿವ? ಹೌದು.
ಹೆಂಗಪ್ಪ ಅಂತ ಕೇಳಿದ್ರ, ದ್ರೌಪದ ದೇವಿಗೆ ಐದು ಮಂದಿ ಹೆಂಡ್ರು.
ಏನಿವ? ಹೌದು. ಹಾ, ಏ ಗಂಡ್ರು ಗಂಡ್ರು.
ನಾ ಅಂದಿದ್ದಲ್ಲದು.
ಹಾ.
ದ್ರೌಪದ ದೇವಿಗೆ ಹಿಂಗ ಎಲ್ಲರ ಮಾತು ಹೋಗ, ಎಟ್ಟೇ ದೊಡ್ಡ ಶಾನೆ ಇರ್ಲಿ,
ಹೌದು. ಹೌದು, ನಡುವು ಮನುಷ್ಯ
ಎಡೋದು ಸಹಜ ಐತಿ.
ಹೌದಿವ.
ಎಲ್ಲ ನಾನು ಪತಿವರ್ತ ಧರ್ಮದಾಗ ಬೆಳೆಸೋದು ನಾನು ಹಂಗೆ ಮಾಡೀನಿ.
ಹಾ ಹಾ.
ಅದಕ್ಕೆ ಏನು ಹೇಳೋದದ?
ಏನಿವ?
ಎಟ್ಟೇ ಶಾನೆ ಇದ್ದರೂ ಸಹಿತ ಸ್ವಲ್ಪರೇ ತಪ್ಪಬೇಕು.
ಹೌದವ ಹೌದು, ತಪ್ಪಬೇಕಲ್ಲ.
ಹೌದಿಲ್ಲ?
ಹೌದು.
ಹಂಗ ಎಲ್ಲಾರು ತಪ್ಪೇ ಬೇಕದ, ಅದು ರೂಢಿ ಅದದ ಹಂಗ.
ಹೌದು. ಹೌದು, ಸೃಷ್ಟಿ ನಿಯಮ ಐತೆ ಅದು.
ಹೌದಿಲ್ಲ?
ಹೌದು.
ಇರ್ಲಿ.
ಏನಿವ?
ಆ ಏನಾಗಿತ್ತು? ದ್ರೌಪದ ದೇವಿಗೆ ಪಂಚ ಪಾಂಡವರು ಐದು ಮಂದಿ ಗಂಡುಗಳದಾರ.
ಹೌದು.
ಮತ್ತಿದು ಆಕಿ ಪತಿವರ್ತ ಧರ್ಮ ಒಳಗ ನಡಿಲಾಕತ್ತಿಲ್ಲಪ್ಪ ಅಂತಂದ್ರ ಮತ್ತ ಐದೇದು ಮಂದಿಗೆ ಹೆಂಗ ಗಂಡಗ ಮಾಡ್ಕೊಂಡ್ಲು ಅಂತ ಕೇಳ್ತಾರ ಅವರು.
ಹಾ ಹಾ. ಹ್ಞೂ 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 ಹ್ಞೂ.
ಒಂದ ಮಾತು ಹೇಳೋದದ.
ಯಾನಿವ?
ಏನು ಹೇಳೋದದ?
ಯಾನಿವ?
ಪತಿವ್ರತ ಧರ್ಮ ಶ್ರೇಷ್ಠ ಇದ್ದಲ್ಲಿ ಈ ಕೆಟ್ಟ ಕಲಿಯುಗದೊಳಗ ದ್ರೌಪದ ದೇವಿ ಹೆಸರು ಉಳದದ.
ಹೌದು.
ಇದಕ್ಕೇನತ್ತೀರಿ ನೀವು?
ಹಾ ಹಾ, ಇದಕ್ಕೇನತ್ತೀರಿವ?
ಮಾತು ಕೇಳ್ತೀನ ನಿಮಗ.
ಹೌದು.
ಅಕ್ಕಿ ಪತಿವ್ರತ ಧರ್ಮ ಹಾದಿ ಬಿಟ್ಟು ನಡೆದಿಲ್ಲಪ್ಪ ಅಂತಂದ್ರ ಆಕಿ ಜಗತ್ತಿದೊಳಗೆ ಹೆಸರು ಕುಂದಿರ್ತಿತ್ತೇನು?
ಹಾ ಹೌದು.
ಅಲ್ಲ, ಐದು ಮಂದಿ ಗಂಡಗಳದಾರ ಬರಬರಿ ಐತಿ.
ಹೌದು.
ಐದು ಮಂದಿ ಅಲ್ಲ, ಆಕಿಗೆ ನೂರು ಮಂದಿ ಇರೋಲ್ರಕ್ಕ.
ಹೌದು.
ಆದ್ರೆ ಹೆಂಗಪ್ಪ ಅದಕ್ಕೆ ಅಂದ್ರ ಒಬ್ಬನ ಜೋಡಿ ಸಂಭೋಗ ಕೂಡಿದಪ್ಪ ಅಂತಂದ್ರೆ ಎರಡು ಮೂರು ತಿಂಗಳ ಏನ್ ಮಾಡ್ತೀವಿ, ಅಗ್ನಿಕೊಂಡದೊಳಗ ಹಾರತ್ತಿದಳಕಿ.
ಏನಿವ? ಹಾ. ಹೌದು ಹೌದು.
ಏನು
ಅಗ್ನಿಕೊಂಡದೊಳಗ
ನೀವು ಬರೇ ಮ್ಯಾಗಿಂದ ಮ್ಯಾಗಿಂದ ಮಾತಾಡ್ಲಕ್ಕ ಹೋಗ್ಬ್ಯಾಡ್ರಿ, ಬಡ್ಡಿ ಹಿಡಿದು ಬರ್ಲಿ.
ಹಾ ಹಾ ತಳಪಾಯಿ.
ಹೌದಿಲ್ಲ?
ಹೌದು.
ಐದು ಮಂದಿ ಗಂಡುಗಳದಾರ ಖರೆ.
ಹೌದಿವ.
ಐದು ಮಂದಿ ಗಂಡುಗಳು ಹೆಂಗಪ್ಪ ಅಂತ ಕೇಳಿದ್ರ, ಒಬ್ಬನ ಸಂಗಟ ಸಂಭೋಗ ಕೂಡಿಲಪ್ಪ ಅಂತಂದ್ರ ಎರಡು ಮೂರು ತಿಂಗಳ ಆದ್ರೂ ಸಹಿತ ಅಗ್ನಿಕೊಂಡದೊಳಗ ಹಾರಿ ಹೋಗಿ ಮತ್ತೊಬ್ಬ ನೋಡಿ ಸಂಸಾರ ಮಾಡ್ತೇಳಿಗಿ.
ಏನಿವ? ಹೌದು. ಹೌದು. ಹೌದುವ ಹೌದು.
ಇನ್ನೊಂದು ಹೆಂಗಪ್ಪ ಅಂತ ಕೇಳಿದ್ರ, ಅಹಿಲಾದೇವಿದೊಂದು ಹೇಳಿದ್ರು ಅವರು.
ಏನಿವ? ಹೌದು.
ಗಂಡಗ ಬಿಟ್ಟು ಮತ್ತೊಬ್ಬನ ಜೊತೆ ನೀ ಕುಡಿದಿ, ನಿಂದ ಪತಿವ್ರತ ಧರ್ಮ ಎಲ್ಲಿ ಹೋಗ್ಯದ, ಗಂಡ ಶಾಪ ಕೊಟ್ಟನ ಕಲ್ಲಾಗಿ ಬಿದ್ದಿದಿ.
ಹೌದು. ಹೌದು.
ಹೇಳೋದದ ಇಂಥವ ಬೇಕಾಗ್ಯದ ನಮಗೂ ಮಾತ.
ಏನಿವ? ಹೌದು.
ಏನು ಹೇಳೋದದ?
ಏನಿವ?
ಅಕ್ಕಿ ಗಂಡಗ ಬಿಟ್ಟು ಬೇರೆದವ ಕುಡಿಯಾಳ, ಗಂಡ ಶಾಪ ಕೊಟ್ಟಾನ, ಅವರ ಕೈಯನ ಮಾತು ಅವ್ರಿಗೆ ಕೊಡ್ತೀನ. ಇಲ್ಲಿ ಮಾತು ಹೆಂಗ?
ಹಾ ಹಾ ಹೆಂಗಿವ? ಏಪ್ಪ ನಮಗ ಇಟ್ಟು ಕಾಡ್ತಿ ಮನ್ಯಾಗ, ಅವಾಗ ಇಟ್ಟು ಕಾಡುವಲ್ ನೀ. ಆ
ಏ ದಮಿಲಿ ಏನಾತ್ರಿ ಈಗ ಮಾತಾಡೋದು ಬೇಡ್ರಿ.
ನಮ್ ನಮಸ್ಕಾರ ರೀ. ಹೌದು.
ಇಲ್ರಿ, ಅವ್ರ ಮಾತಿಗೆ ಮಾತು ಕೊಡೋದ ಬೇಡ,
ಏ ಏಪ್ಪ ವಾಜ್ ಮಾಡಿದೆ ಏಪ್ಪ.
ಇದು ಚಾಲ್ ಹಾಡಿ ಮಂಗಳಾರತಿ ಮಾಡ್ತಾರ ಮಾಡತ್ರಿ, ಮಂಗಳಾರತಿ ಮಾಡತ್ ಹೇಳತ್ತಲ್ಲ.
ಹಂಗಿರೋದಿಲ್ಲ. ಆ ಸ್ವಲ್ಪ ವಿಷಯ ಚಂದ ನಡೆದಾಗ ನೀವು ಇದು ಮೊದಲೇ ಇದು ಏನಪ್ಪಾ ಅಂತ ಕೇಳಿದ್ರ, ಆ ಲೈಟ್ ಹೋಗಿದ್ದಿಲ್ಲಪ್ಪ ಅಂತಂದ್ರೆ ಇನ್ನ ಭಾಳ ರಂಗಿ ಇರ್ತಿತ್ತು ಇದು.
ಹಾ ಹಾ. ಹೌದು. ಹೌದು ಹೌದು, ಅದು ಬೇರೆ ಇತ್ತು.
ಈಗ ಲಾಸ್ಟಿಗೆ ಬಂದು ಸ್ವಲ್ಪ ಸ್ವಲ್ಪ ಹಿಂಗ ರಂಗಿ ಇರೋದು, ಇವ್ರು ಬಂದು ಹಿಂಗ ಬಿಡಲ್ಲತ್ತಾರ ಅಷ್ಟೇ.
ಹೌದು, ಇವರು ಬೇಕಾರ್ಲಿ ಅವನ್ ತಪ್ಪಿಲ್ರಿ ಅಣ್ಣಂದು ಒಳಗೆ ಹೋಗ್ಬದಲ್ಲ ಅವನ್ ತಪ್ಪೈತೆ ಅದು.
ಹಾ, ಈಗ ಟೈಮ್ ಆಗ್ಯದ, ಏನ ಮಾಡಕ್ಕ ಬರೋದಿಲ್ಲ,
ಈ ಕಡೆ ಸನ್ನೆ ಹಾಕತ್ಲೆ ಬಬಲಾಶಿವ ಸದಾಶಿವ.
ಇರ್ಲಿ.
ಹೌದು.
ಅದು ಒಂದೇ ಮಾತು ಹೇಳಿ ಆ ಮುಂದೆ ಹಾಡೋದೈತಿ.
ಹೌದು. ಹೌದವ.
ಅಹಿಲ್ಯಾದೇವಿ ಮತ್ತೊಬ್ಬ ಜೋಡಿ ಸಂಭೋಗ ಕೂಡಿದಗಳನ್ನ ಗಂಡಕ್ಕಿಗೆ ಏನು ಮಾಡಿದ?
ಏನಿವ?
ಶಾಪ ಕೊಟ್ಟ ಕಲ್ಲಾಗಿ ಬಿದ್ದಾಳ, ಬರಬರಿ ಅದ.
ಹೌದು ಹೌದು.
ಅಕ್ಕಿನಲ್ಲಿ ಏನಪ್ಪಾ ಅಂತ ಕೇಳಿದ್ರ, ಮತ್ತೊಬ್ಬನ ಕೂಡಬೇಕಾಗಿತ್ತು, ಶಾಪ ಕೊಟ್ಟನ ಕಲ್ಲಾಗಿ ಬಿದ್ದ ಅಹಿಲ್ಯಾದೇವಿ.
ಏನಿವ? ಹಾ ಹಾ.
ಕಲ್ಲಾಗಿ ಬಿದ್ದಾಳಂದ್ರ ಮುಂದೆ ಏನಾಯ್ತು?
ಹೌದು. ಏನಿವ?
ಆ ರಾಮ ಏನ ಆ ಕಲ್ಲು ಮೇಲೇನ ಪಾದ ಸ್ಪರ್ಶ ಆತ ನೋಡು, ಅವಾಗ ಅಕ್ಕಿನ ಜನ್ಮ ಮುಕ್ತ ಆಗ್ಯದ.
ಹಾ ಹಾ. ಹೌದು ಹೌದು.
ಆ ಕಲ್ಲು ಒಳಗಾಕಿ ಏನಪ್ಪಾ ಅದಕ್ಕೆ ಕೇಳಿದ್ರ ಓಂ ಅನ್ನೋ ಶಬ್ದ ಹಂಗೆ ನೋಡ್ತಿದ್ದ ಕರೆ.
ಹಾ ಹಾ.
ಅಲ್ಲಿ ಏನಾಯ್ತು?
ಏನಿವ?
ರಾಮ ಯಾವಾಗ ಆ ಕಲ್ಲು ಮ್ಯಾಗ ಪಾದ ಸ್ಪರ್ಶ ಆತ ನೋಡು, ಅವಾಗ ಅಕ್ಕಿಂದ ಜನ್ಮ ಮುಕ್ತ ಆಗ್ಯದ.
ಹಾ ಹಾ.
ಇಲ್ಲಿ ಇವರಿಗೆ ಕೇಳ್ತೀನಿ ನಮ್ಮ ಮಾತ, ಗಂಡ ಶಾಪ ಕೊಟ್ಟಿದ್
ಏನಿವ? ಹೇ ಚೂ ಬೇಡ್ರಿ.
ಏ ರಾಹುಲ್, ಹೌದು.
ಇಲ್ಲ. ಆಕಿ ಪತಿವರ್ತ ಧರ್ಮದಕ್ಕಿ ಇದ್ದಾಳ, ಪತಿವರ್ತ ಧರ್ಮ ಒಳಗ ನಡೆದಾಳ.
ಹೌದು.
ಗಂಡ ಶಾಪ ಕೊಟ್ಟಿದ್ದಿಲ್ಲ.
ಹಾ ಹಾ.
ಪತಿವರ್ತ ಧರ್ಮ ಬಿಟ್ಟು ನಡೆದಿದ್ಲಪ್ಪ ಅಂತಂದ್ರ ಇನ್ನಕ್ಕಾದ್ರೂ ಕಲ್ಲಾಗೆ ಉಳಿತಿದ್ದಳಕ್ಕಿ.
ಹಾ. ಹೌದು ಹೌದು.
ರಾಮನ ಪಾದ ಸ್ಪರ್ಶದಿಂದ ಆ ಹೆಂಗಪ್ಪ ಅಂತ ಕೇಳಿದ್ರ ಹೊಳ್ಳಿ ಬಂದಾಳಪ್ಪ ಅಂತಂದ್ರ ಆಕಿನಲ್ಲಿ ಪತಿವರ್ತ ಧರ್ಮ ಐತಿ.
ಹೌದು. ಐತಿ.
ಇಲ್ಲಪ್ಪ ಅಂತಂದ್ರ ಕಲ್ಲಾಗಿ ಉಳಿತಿದಳಕ್ಕಿ.
ಹೌದವ ಹೌದು.
ಹೌದಿಲ್ಲ?
ಹೌದು.
ಹೇಳೋದದ ಇಲ್ಲಿ ಒಂದೇ ಮಾತ.
ಏನಿವ?
ಅವರ ಪ್ರಪಂಚ ಮಾಡ್ಯಾರ, ನಾವು ಮಾಡ್ಲಕತ್ತಿದೆವು.
ಹೌದವ, ಮಾಡಕತ್ತೀವಲ್ಲ.
ಅವರು ಒಂದು ಧರ್ಮದ ಹಾದಿ ಹಿಡ್ದಾರ, ನಾವು ಒಂದು ಧರ್ಮದ ಹಾದಿ ಹಿಡಿಲಕತ್ತಿದೆವು.
ಹೌದವ.
ಇಲ್ಲಿ ಒಂದೇ ಒಂದು ಮಾತು ಕೇಳೋದದ.
ಯಾನವ? ಏ ಹುಡುಗರೇ, ಏನಪ್ಪ, ಏನು ಬೇಕಾಯ್ತು ನಿಮಗೆ? ಸು ಸುಮ್ ಕುಂಡ್ರಿ.
ಇರ್ಲಿ, ಸ್ವಲ್ಪ ನೀವು ಎರಡು ನಿಮಿಷಗಪ್ಪ ಕೂತ್ರ ಮಾತಾಡ್ತೀನಿ, ಇಲ್ಲ ಬಿಡುನು.
ಹಲೋ.
ಭಕ್ತರ ಭಾವಕ ಹೆಂಗ ಏ ಮುಮ್ಮೆಟ್ಟ ಗೋಟಕ ಅಮ್ಮಗೆ ಮಾಲಕ ಭಕ್ತರ ಮ್ಯಾಲ ಬೆಳಕ. ನನ್ನ ಗುರುವ ಮದುಗೊಂಡ ಹಿಂಗ ಚಂದ್ರು ಮಾಸ್ತರಾಗ ತುರ್ಷಾಂತನದ ಬೆಳಕ. ಏ ಗುರುವೇನ ಜಳದಾಗ ಇರ್ಬೇಕ ಉಲ್ಲಕ ಮೊದಲ ಮಾಡ ತಮ್ಮ ಮನಸ್ಸಿನ ಜಳಕ ಕಲಿಸಿ ಬಿಡ್ತಾನ ಶ್ಲೋಕ. ಬಾಬಾ ಬಂದನದ ಸಿಕ್ಕು ಒದ್ದಾಡಬೇಡ ಮಾಡ್ತಾನ ಕಡೆಯಾಕ. ಏ ಮೊಮ್ಮೆಟ್ಟ ಗೋಡಕ ಅಮ್ಮಗೆ ಮಾಲಕ ಭಕ್ತರ ಮ್ಯಾಲ ಬೆಳಕ. ನನ್ನ ಗುರು ಅಮಲ್ಗೊಂಡ ಹಿಂಗ ಚಂದ್ರು ಮಾಸ್ತರಗ ತುರ್ಷಾಂತನದ ಬೆಳಕ. ಏ ಗುರುವೇನ ಜಳದೊಳಗ ಇರ್ಬೇಕ ಉಲ್ಲಕ ಮೊದಲ ಮಾಡ ತಮ್ಮ ಮನಸ್ಸಿನ ಜಳಕ ಕಲಿಸಿ ಬಿಡ್ತಾನ ಶ್ಲೋಕ. ಏ ಬಾಬಾ ಬಂದನದೊಳ ಸಿಕ್ಕು.